ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತು ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಗೆ ನಮ್ಮ ಚಿತ್ರದುರ್ಗದ ನಗರ ದೇವತೆಗಳು ಪ್ರವೇಶ ಆಗಿದೆ. ಇಂಟ್ರೋ ವಿಡಿಯೋ ಶೂಟ್ ಮಾಡೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೆ ಈಗ ಅಲ್ಲಿಂದ ಆಚೆ ಬಂದಮೇಲೆ ವಿಡಿಯೋ ಶೂಟ್ ಮಾಡ್ತಿದ್ದೀನಿ. ಹೆವಿ ಕ್ರೌಡ್ ಇತ್ತು. ಸೊ ಏನೇನಾಗುತ್ತೆ ಏನೇನಿಲ್ಲ ಅಂತ ಈ ವಿಡಿಯೋದಲ್ಲಿ DJ update ಕೂಡ ಇದರಲ್ಲೇ ಇದೆ. ಸೊ ನೋಡ್ಕೊಂಬನ್ನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಟೆಕ್ನಾಲಜಿ ರಿಲೇಟಿವ್ ವೀಡಿಯೋಸು ಜೊತೆಗೆ Hindu Maha Ganapathi ವೀಡಿಯೋಸು ಎರಡೂ ಸಿಗ್ತವೆ. ನೋಡ್ಕೊಂಬನ್ನಿ.
ಮುಂದೆ ಸಾಗಿ ಗಣಪತಿ ಮುಂದೆ ಫೋನ್ ಅಲ್ಲೋ ಇಲ್ಲ, ಅಲ್ಲಿ ಪೊಲೀಸ್ ಬಂತಾರೆ ನೋಡಿ. ಇವಾಗ ಮುಂದೆ ತಗೊಂಡೋದ್ರೆ ಮೊಬೈಲ್ ಬಿಡಿ, ಮೊಬೈಲ್ ಇಸ್ಕೊಂತಾರೆ ಇವಾಗ ಮುಂದೆ ಹೋದ್ರೆ. ಇಸ್ಕೊಂಡ್ರು ಮೊಬೈಲ್ ನಲ್ಲಿ.
ಗೈಸ್, ಈಗ ನೋಡ್ತಾ ಇರ್ಬೋದು. ಸೊ ಚಿತ್ರದುರ್ಗದ Hindu Maha Ganapathi ಬಗ್ಗೆ ಸಚಿನ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ದಾನೆ. ಸೊ ಅವರು ನಮಗೆ ತುಂಬಾ ಗೊತ್ತಿರೋರು, ಹಂಗಾಗಿ ತುಂಬ ಆತ್ಮೀಯರು ಕೂಡ. ಅವರು ಚೆನ್ನಾಗಿ ಮಾತಾಡಿದ್ದಾರೆ. ಸೊ ನಿಮ್ಗೆ ಆ ವಿಡಿಯೋ ಕ್ಲಿಪ್ ಕೂಡ ಹಾಕ್ತೀನಿ, ನೀವು ನೋಡ್ಕೊಂಬರ್ರಿ. ಗೈಸ್, ಇನ್ನೊಂದು ಹೇಳೋದಾದರೆ ನಾಳೆ ಒಂದು ಮೃತ್ಯುಂಜಯ ಹೋಮ ಆಗಿರ್ಬೋದು, ತುಂಬಾ ಹೋಮಗಳು ಹವನಗಳು ಇಲ್ಲಿ ನಡೆಯುತ್ತೆ. ಸೊ ಅದಕ್ಕಾಗಿ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಗೈಸ್, ಈಗ ಮತ್ತೆ ನಿಮಗೆ DJ update ಕೂಡ ಇದರಲ್ಲಿ ಹೇಳ್ತೀನಿ. ಸೊ ಅವ್ರು ಹೇಳಿದ್ದಾರೆ DJ update ಬಗ್ಗೆ. ಸೊ ನೋಡ್ಕೊಂಬರೋಣ ಬನ್ನಿ ಗೈಸ್.
ಬೀಟ್ ಮಾಡ್ತೀವಿ ಅಂತ ಅನ್ಸಲ್ವಾ
ಸರ್? ಇದು ಹೇಳ್ಬೇಕಂದ್ರೆ ಏಷ್ಯಾದಲ್ಲಿ ಎರಡನೇ ಸ್ಥಾನ ಅಂದರೆ ಮುಂಬೈ ಮೊದಲನೇ ಸ್ಥಾನದಾಗಿದೆ, ಏಷ್ಯಾದಿಂದ ಎರಡನೇ ಸ್ಥಾನದಲ್ಲಿ Chitradurga ಇದೆ.
ಹ್ಮ್ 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 ಹೌದು
ಕರ್ನಾಟಕದಲ್ಲಿ ನಂಬರ್ 1 ಚಿತ್ರದುರ್ಗನೇ ಇರೋದು, ಓಕೆನಾ?
ಹೌದು ಹಾಂ, ಕನ್ನಡ ಹೌದು.
Chitradurga ಇದು ಇತಿಹಾಸ ಯಾವ ಥರ ನಡ್ಕೊಂಬಂದಿದೆ ಅಂದರೆ, ಇಲ್ಲಿ ಹಿಂದ್ಗಡೆ ನಮ್ಮ ಕಾರ್ಯಕರ್ತರು ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ತು ಕಾರ್ಯಕರ್ತರು ಸಾಮಾನ್ಯ ಕೆಲಸ ಮಾಡಿಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಸುಲಭದ ಕೆಲಸದಲ್ಲಿ ಇದಾಗಿರೋ ಕೆಲಸ ಅಲ್ಲ, ಭಾಳ ಶ್ರಮ ಹಾಕಿದರೆ ಭಾಳ ಕಷ್ಟಪಟ್ಟಿದ್ದಾರೆ.
ಹೌದೌದು ಹೌದು.
ಈ ಗಣಪತಿ ನಡೆದು ಬಂದು ಆದಿ ಸ್ವಲ್ಪ ಹಿಂತಿರುಗಿ ನೋಡ್ಕೊಂಡೋದ್ರೆ ನಮಗೆ ಅವ್ರಿಗೆ ಕೊಟ್ಟು ಇರೋ ಕಷ್ಟ ನಮಗೆ ಅಷ್ಟು ಕಷ್ಟ ಇಲ್ಲ ಇವಾಗಿರೋ ಕಾರ್ಯಕರ್ತರಿಗೆ.
ಹ್ಮ್
ಆ ದಾರಿಯಲ್ಲಿ ನಡ್ಕೊಂಬಂದಿದೆ. ಇನ್ನೊಂದೇನು ಅಂದರೆ, ಈ ಗಣಪತಿ ಇವಾಗ ಏನು ನಡೀತಾ ಇದೆ, ವಿಜೃಂಭಣೆಯಿಂದ ಅತಿ ಅದ್ಧೂರಿ ಶೋಭಾಯಾತ್ರೆ ಏನು ನಡೀತಿದೆ, ಇದು ಯಾವತ್ತೂ ನಮ್ಮ ದುರ್ಗದ ಜನರಿಂದ ನಡೀತಿಲ್ಲ, ಆ ಗಣಪತಿ ನಡೆಸ್ತಾ ಇರೋದು.
ಹ್ಮ್
ನನಗೆ ವಿಜೃಂಭಣೆ ಬೇಕು ಅಂತ ಹೇಳಿ ಆ ಗಣಪತಿ ನಡೆಸ್ತಾ ಇರೋದು.
ಹಾಂ
ಅದೇನು ಈ ವರ್ಷ DJ ಕೊಡಲ್ಲ ಅಂತ ಹೇಳಿದ್ದಾರೆ.
ಹೌದು.
DJ ಕೊಡ್ಲಿಲ್ದ್ರು ನಮ್ಮ ಗಣಪತಿ ಯಾವ ಥರ ಪ್ರದರ್ಶನ ಕೊಟ್ಟಿದ್ದು ಇಷ್ಟು ವರ್ಷ ಶೋಭಾಯಾತ್ರೆ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಆ ಪ್ರದರ್ಶನ ಕೊಟ್ಟೇ ಕೊಡ್ತಾರೆ.
ವೀಕ್ಷಕರೇ, ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೀವಿ ಅಂದರೆ, DJ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥದ್ದು ಸುಮಾರು ಒಂದು 5-6 ವರ್ಷಗಳ ಹಿಂಚೆ. ನಮ್ಮದು ಮೂಲತಃ ಕಲಾವಿದರುಗಳ ನಾಡು ಬೀಡು. ಹಂಗಾಗಿ ಈ ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಹೀಗೆ ಹಲವಾರು ಕಲಾ ಪ್ರದರ್ಶನಗಳಿದ್ದಾವೆ. ಆಮೇಲೆ ಡೊಳ್ಳು ಕುಣಿತ ಏನು DJಗಿನ್ನ ಹೆಚ್ಚೇ ಆ ಪ್ರದರ್ಶನವನ್ನ ಮಾಡ್ತಾರೆ. ಮತ್ತೆ ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ, ಇಲ್ಲಿ ಇದನ್ನ ಈ ಗಣಪತಿ ಶೋಭಾಯಾತ್ರೆ ನೋಡಬೇಕು ಅಂತಾನೆ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಅಲ್ಲಿಯ ಕಲಾವಿದರು ಕೂಡ ಇಲ್ಲಿ ಸ್ಪರ್ಧಿಸ್ತಾರೆ, ಅಲ್ವಾ ಸರ್?
ಹಾಂ ಹೌದು, ನಿಜ ಅದು.
ಮತ್ತೆ
ಕೆಲವರು ಕಾನ್ಸೆಪ್ಟ್ ಯಾವ ಥರ ಇದೆ ಅಂದರೆ, ಹಿಂದೂ ಮಹಾಗಣಪತಿ ಚಿತ್ರದುರ್ಗದ್ದು DJ ಬಂದರೆ ಮಾತ್ರ ಜನ ಸೇರ್ತಾರನ್ನೋ ಕಾನ್ಸೆಪ್ಟ್ ಇದೆ.
ಹಾಂ ಹ್ಮ್ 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 ಹ್ಮ್
ಇಲ್ಲಿ DJಗೋಸ್ಕರ ಜನ ಬರ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ಮೈಂಡಲ್ಲಿ ಇಟ್ಕೊಬೇಕು ಜನಗಳು. DJಗೋಸ್ಕರ ಯಾರು ಬರ್ತಿಲ್ಲ. ಗಣಪತಿ ಕೊರೋನಾ ಟೈಮಿಗೂ ನೋಡಿರ ನೀವು, ಕೊರೋನಾ ಟೈಮಿಗೆ ಯಾವ DJನೂ ಇರಲಿಲ್ಲ, ಯಾವ ಸೌಂಡ್ ಬಾಕ್ಸ್ ಇರಲಿಲ್ಲ, ಯಾವ ನಗಾರಿ ಇರಲಿಲ್ಲ, ಯಾವ ಡೊಳ್ಳು ಇರಲಿಲ್ಲ.
ಹ್ಮ್ ಹ್ಮ್
ಅವಾಗಲೂ ಜನ ಸೇರಿತ್ತು.
ಹೌದು
ಗಣಪತಿ ನೋಡಕ್ಕೆ ಬರ್ತಾರೆ ಹೊತ್ತು DJ ಇದರಿಂದ DJ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯಾರೂ ಬರ್ತಾ ಇಲ್ಲ.
ಹೌದು.
ಗಣಪತಿ ಇದು ಅಟ್ರಾಕ್ಷನ್ನೇ ಬೇರೆ ಥರ ಇದೆ ಇಲ್ಲಿ.
ಇಲ್ಲಿ DJ ಅನ್ನೋದು ಮುಖ್ಯ ಅಲ್ಲ. DJ ಇಲ್ಲ ಅಂದ್ರೂ ಸಮೇತ ಕಲಾವಿದರು ಶೋಭಾಯಾತ್ರೆಯನ್ನ ಈ ಹಿಂದೆ ಏನ್ ಮಾಡ್ಕೊಂಡ್ ಬಂದಿದ್ರು ಅದಕ್ಕಿಂತ ವಿಜೃಂಭಣೆಯಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ನಮಗಿದೆಯಪ್ಪ. ಯಾಕೆ ಅಂದ್ರೆ ಆ DJ ಇಂದಾನೇ ಜನ ಸೇರ್ತಾರೆ ಅಂತ ತಪ್ಪು ಕಲ್ಪನೆ ಇದೆ ಕೆಲವರಿಗೆ. ಆ DJಗಿನ ಇನ್ನೂ ಹೆಚ್ಚು ಕುಣಿತಗಳಿದಾವೆ. ಆ ಡೊಳ್ಳು ಕುಣಿತದಾಗ DJಗಿನ ಹೆಚ್ಚಾಗಿ ಕುಣಿತ.
ಹೌದು ಹೌದು,
ನಮ್ಮ ಕರ್ನಾಟಕದ ಜನ ಡೊಳ್ಳು ಕುಣಿತ ವಾದ್ಯ ಗೋಷ್ಠಿ ಒಳಗಡೆ ಕುಣಿಯೋದಿದೆಯಲ್ಲ, ಆ ವೀರಗಾಸೆ ಬಂದ್ರೆ ಆ ಶಿವ ಪರಮಾತ್ಮನೇ ಭುವಿಗೆ ಇಳಿದು ಬಂದೇನೋ ಅನ್ಬೇಕು. ಆ ರೀತಿಯಾದ ವೀರಗಾಸೆಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದಾವೆ ಅಂತ ಕಲಾಕಾರ. ಸೊ ಅಂಥವ್ರಿಗೂ ಸಮೇತ ಈಗ ನಾವು ಒಂದು ಪ್ರಾಶಸ್ತ್ಯವನ್ನ ಕೊಟ್ಟಂಗಾಗುತ್ತೆ. DJ ಒಂದ್ ಕಡೆ ಬಿಟ್ಬಿಡಿ, DJ ಅದು ಇತ್ತೀಚಿನ ದಿನಗಳಲ್ಲಿ ಬಂದು ಅದಕ್ಕಿಂತ ಹೆಚ್ಚು ಮೆರುಗುಗೊಳಿಸುವಂತಹ ಕಲಾವಿದರುಗಳು ನಮ್ಮ ರಾಜ್ಯದಲ್ಲಿದ್ದಾರೆ. ಅವರಿಗೂ ಅವಕಾಶ ಕೊಡಬೇಕು. ಅದಕ್ಕಿಂತ ಇನ್ನೂ ಹೆಚ್ಚು ಹೆಚ್ಚು ಜನರು ಈಗ ಇನ್ನೂ ಹೆಚ್ಚಾಗಿ ಸೇರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಕರೆಕ್ಟಾ?
ಹಾಂ ಓಕೆ, ಹೌದು ನಿಜ.
ಅವ್ರು ಯಾರು?
ಒಂದ್ ಸರ್ ಒಂದ್ ಡಿಜೆ ಪರ್ಮಿಷನ್ ಮಾಡ್ಕೊಂಡು.